ಕಟಾಕ್ಷದಿಂದ ಇಂದು ಮನೆ ಮಾತಾಗಿರುವಂತಹ ನಮ್ಮ ಗ್ರಾಮೀಣ ಪ್ರತಿಭೆ ನಮ್ಮ ಹನುಮಂತು ಅವರು. ಹನುಮಂತು ಅವ್ರಿಗೂ ಕೂಡ ನಮ್ಮೆಲ್ಲರ ಮೂಲಕ ಗೌರವ ಸಮರ್ಪಣೆಯನ್ನ ಈ ಒಂದು ಅದ್ಧೂರಿ ಶ್ರೀ MP Prakash ವೇದಿಕೆಯ ಮೂಲಕ ಹಂಪಿ ಉತ್ಸವ 2025ರ ಮೂಲಕ ಸಲ್ಲಿಸ್ತಾ ಇದೀವಿ. ಜೋರ ಚಪ್ಪಾಳೆ ಬರ್ಲಿ ಹನುಮಂತಣ್ಣಂಗೊಂದು.
ಸರಿಗಮಪ ಸೀಸನ್ 15 ರನ್ನರ್ ಅಪ್, DKD family ವಾರ್ನ ಕಂಟೆಸ್ಟೆಂಟ್ ನ ಭರ್ಜರಿ ಬ್ಯಾಚುಲರ್, ಸರಿಗಮಪ ಚಾಂಪಿಯನ್ ಅಷ್ಟೇ ಅಲ್ಲ, ಬಿಗ್ ಬಾಸ್ ನ ವಿನ್ನರ್, ವೈಲ್ಡ್ ಕಾರ್ಡ್ ಎಂಟ್ರಿ ತಗೊಂಡು ವಿನ್ ಆದಂತಹ ಪ್ರಥಮ ಬಿಗ್ ಬಾಸ್ ವಿನ್ನರ್ ಅದು ನಮ್ಮ ಉತ್ತರ ಕರ್ನಾಟಕದ ಪ್ರತಿಭೆ ಹನುಮಂತ.
ನೆಲ ಮೂಲ ಸಂಸ್ಕೃತಿಯ ಜನಪದ ಗಾಯಕ ಹನುಮಂತ ಈಗಾಗಲೇ ಸಾಕಷ್ಟು ಹಾಡುಗಳನ್ನ ಹಾಡಿ ನಿಮ್ಮೆಲ್ಲರನ್ನ ರಂಜಿಸಿದ್ದಾರೆ. ಇನ್ನೂ ಅಷ್ಟೇ ಯಾಕೆ, ಇನ್ನೂ ಸಾಕಷ್ಟು ಹಾಡುಗಳನ್ನ ನಿಮ್ಗಾಗಿ ಹಾಡ್ತಾ ಇದ್ದಾರೆ ನಮ್ಮೆಲ್ಲರ ಪ್ರೀತಿಯ ಹನುಮಂತು.
ಧನ್ಯವಾದಗಳು ಹನುಮಂತ ಅವರಿಗೆ. ಬಾಯ್ಸ್ ವರ್ಸಸ್ ಗರ್ಲ್ಸ್ ಅಲ್ಲೂ ಕೂಡ ಹನುಮಂತ ಗೆಲ್ಬೇಕಲ್ವಾ? ಜೋರಾಗಿ ಬರ್ಲಿ ಚಪ್ಪಾಳೆ ಹನುಮಂತ ಅವ್ರಿಗೆ.
ಈಗ ಮತ್ತೊಮ್ಮೆ ಅನೇಕ ಕಾರ್ಯಕ್ರಮಗಳ ಮೆತ್ತ ಸಚಿವರು ತೆರಳ್ತಾ ಇದ್ದಾರೆ. ವೇದಿಕೆಯ ಮೂಲಕ ಇವತ್ತಿನ ವೇದಿಕೆಯ ಮೇಲೆ ಉಪಸ್ಥಿತರಿದ್ದಂತಹ ಸಚಿವರಿಗೆ, ಗಣ್ಯರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ.
ಹಾಗೆ ವೇದಿಕೆಯಲ್ಲಿ ರಮೇಶ್ ಅರವಿಂದ್ ಅವರು, ಪ್ರೇಮ ಅವರು, ಪೂಜಾ ಗಾಂಧಿ ಅವರು ವೇದಿಕೆಯಲ್ಲೇ ಇರ್ತಾರೆ. ಯಾಕಂದ್ರೆ ಅವರೆಲ್ಲರ ಜುಗಲ್ಬಂದಿ ಹಾಡನ್ನ ಕೇಳಿದೆ ಅನುಷಾ ಅವರೇ.
ಹೌದು, ಖಂಡಿತವಾಗ್ಲೂ ಈಗ ನಮಗೋಸ್ಕರ ನಮ್ಮನ್ನ ರಂಜಿಸೋದಿಕ್ಕೆ ಕಲಾವಿದರು ನಮ್ಮೊಟ್ಟಿಗಿದ್ದಾರೆ. ಹಾಗೆ ಈ ಅಪರೂಪದ ಜೋಡಿ ವೇದಿಕೆ ಮೇಲಿದ್ದಾಗ ಹಾಗೆ ಕಳ್ಸೋದು ಹೇಗೆ ಹೇಳಿ?